ಮದ್ದೂರು ನಗರದ ಪ್ರಮುಖ ಪೇಟೆ ಬೀದಿಯನ್ನು ಎಂಬತ್ತು ಅಡಿಗಳಿಗೆ ಅಂತಿಮವಾಗಿ ವಿಸ್ತರಣೆ ಮಾಡಲಾಗುವುದು ಎಂದು ಶಾಸಕ ಕೆ.ಎಂ.ಉದಯ್ ತಿಳಿಸಿದರು. ಈ ಬಗ್ಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೇಟೆ ವರ್ತಕರು, ಬೀದಿ ಬದಿ ವ್ಯಾಪಾರಸ್ಥರು ಸೇರಿದಂತೆ ಸಾರ್ವಜನಿಕರ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ವಿಸ್ತರೀಕರಣಕ್ಕೆ ಸಂಬಂಧಿಸಿದಂತೆ ಡಿಪಿಆರ್ ಅಂತಿಮಗೊಳಿಸಲಾಗಿದ್ದು, ಇತ್ತೀಚೆಗೆ ಮುಖ್ಯಮಂತ್ರಿಗಳು ಬೆಂಗಳೂರಿನ ವಿಧಾನಸೌಧದಲ್ಲಿ ಹಲವು ಇಲಾಖೆಗಳ ಉನ್ನತ ಅಧಿಕಾರಿಗಳ ಸಭೆಯನ್ನೂ ನಡೆಸಿದ್ದಾರೆ ಹಾಗೂ ಕೂಡಲೇ ಕೈಗೊಳ್ಳಬೇಕಾದ ಅವಶ್ಯ ಕ್ರಮಗಳ ಬಗ್ಗೆಯೂ ಚರ್ಚಿಸಲಾಗಿದೆ ಎಂದರು. ಈ ಮೊದಲು ನೂರು ಅಡಿ ವಿಸ್ತರಿಸಲು ಉದ್ದೇಶಿಸಲಾಗಿತ್ತು. ಆದರೆ ಅಲ್ಲಿರುವ ಹಲವಾರು ಜಾಗವುಳ್ಳವರು ಭೇಟಿ ಮಾಡಿ ಎಂಬತ್ತು ಅಡಿ ವಿಸ್ತರಣೆ ಮಾಡಿದರೆ ಅನುಕೂಲವಾಗುತ್ತದೆ ಎಂದು ಒತ್ತಾಯಿಸಲಾಗಿ, ಸಾರ್ವಜನಿಕರ ಹಾಗೂ ಅಲ್ಲಿನ ನಿವೇಶನವುಳ್ಳವರ, ವಾಹನ ಸವಾರರಿಗೆ ಕಿರಿಕಿರಿ ತಪ್ಪಿಸಲು ಸೇರಿದಂತೆ ಒಟ್ಟಾರೆ ಅಭಿವೃದ್ಧಿ ವಿಷಯದ ಆಧಾರದ ಮೇಲೆ ಪೇಟೆ ಬೀದಿಯನ್ನು ವಿಸ್ತರಿಸಲಾಗುವುದು ಹಾಗೂ ಭೂಮಿ ಕಳೆದುಕೊಂಡವರಿಗೆ ಸೂಕ್ತ ಪರಿಹಾರವನ್ನು ಸರ್ಕಾರದಿಂದ ವಿತರಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಸಭೆಯ ಆರಂಭದಲ್ಲಿ ಹಾಜರಿದ್ದ ನೂರಾರು ವರ್ತಕರು, ಬೀದಿ ಬದಿ ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರು ತಮ್ಮ ಅನಿಸಿಕೆ, ಸಲಹೆ ಹಾಗೂ ಅಭಿಪ್ರಾಯಗಳನ್ನು ನೀಡಿದರು.
ಮಾಡಿಕೊಂಡಿದ್ದೀನಿ ಸರ್. ಏನು ಅಂದ್ರೆ ನೂರಡಿ ರಸ್ತೆ ಮಾಡೋದು ತುಂಬಾ ಎಲ್ಲರಿಗೂ ಕೂಡ ಅನುಕೂಲ ಇರ್ಬೋದು, ಅಷ್ಟೇ ಅನನುಕೂಲ ಕೂಡ ಇದೆ. ಆದ್ದರಿಂದ ಎಂಬತ್ತಡಿ ಮಾಡಿದ್ರೆ ಕೂಡ ಇರುವಂತೆ ಅಂಗಡಿ ಮುಂಗಟ್ನವ್ರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ನನ್ನ ಒಪಿನಿಯನ್ ಸರ್. ಅದನ್ನ ನೀವು ಒಂದ್ ಸ್ವಲ್ಪ ಹೇಳ್ಬೇಕು ಅಂತ ನಮ್ಮ.
ಒಂದು ನಿಮಿಷ.
ವಿಚಾರ ಎರಡನೇದು ಅವ್ರು ನೋವು ಅವ್ರಿಗೆ ಗೊತ್ತಿರ್ತದೆ. ಇವ್ರು ಯಾರೋ ಕೂತ್ಕೊಂಡ್ ಮಾತಾಡ್ತೆ ಅಂತ ಹೇಳುದಲ್ಲ, ಅವ್ರಿಗೂ ನೋವಿರ್ತದೆ. ಎಲ್ಲ ಸ್ಪಂದನೆ. ಆಮೇಲೆ ಶಾಸಕರೇನ್ ಕಡಿಮೆ ಇಲ್ಲ, ಚಿಕ್ಕದಿಂದ ಬೆಳೆದು ಕಷ್ಟ ಸುಖ ನೋಡಿ ಹೋಗಿ ಬಂದಿರೋರು. ಶಾಸಕರೇನ್ ಕಡಿಮೆ ಇಲ್ಲ. ಎಲ್ಲ ನೋಡಿ, ನೀವು ಎಲ್ಲ ತಿಳ್ಕೊಂಡು ತಪ್ಪು. ಅವರು ಬೆಂಗಳೂರು ಉದ್ಯಮ ಇಲ್ಲ, ಇಲ್ಲಿ ಉದ್ಯಮ ಯಾಕೆ ಅಲ್ಲಿ ಹೋಗಿರೋದು? ನಿಮ್ಗೆ ಯಾರಿಗೂ ಅರಿವಿಲ್ಲ ಅದ್ರ ಬಗ್ಗೆ. ಶಾಸಕರು ಎಲ್ಲ ಕಷ್ಟ ನೋವು ಸುಖ ಹಂಚ್ಕೊಂಡು ಹೋಗ್ರೆ. ನೀವ್ ಯಾರೋ ನಾಲ್ಕು ಜನ ಅಷ್ಟ ಇಮ್ತಿಯಾಜ್ ಸಾಹೇಬ್ ಹೇಳ್ರಲ್ಲ ನೀವು, ಇಮ್ತಿಯಾಜ್ ಸಾಹೇಬ್ರೆ, ನಿಮ್ ಬಿಲ್ಡಿಂಗ್ ಇದೆಯಾ? ಬಿಲ್ಡಿಂಗ್ ಹೋಗ್ರು ನೋವು ಗೊತ್ತಿರ್ತದೆ. ದಯಮಾಡಿ ದಯಮಾಡಿ ನನ್ನ ಸೆಟ್ ಪ್ಲೀಸ್ ಹೇಳ್ಕೊಳ್ಳಿ. ದಯಮಾಡಿ ಬಿಲ್ಡಿಂಗ್ ಅಸೆಟ್ಸ್ ಓನರ್ ಇರ್ತಾರೆ, ಅವ್ರನ್ನ ಒಂದ್ ಥರ್ಡ್ ಮೆಜಾರಿಟಿ ತಗೊಂಡು ಡಿಸಿಷನ್ ತಗೊಳ್ಳಿ. ಆಮೇಲೆ ಮುಂದೆ ಇದನ್ನ ಏನ್ ಮಾಡ್ತೀರಿ ನೀವು? ಅವ್ರಿಗೆ ಬಿಲ್ಡಿಂಗ್ ಸತ್ಯ ಹೇಳ್ತಾ ಇರೋದು, ಖಾಲಿ ಅಂಗಡಿಗಳು ಖಾಲಿ ಐತೆ, ಅವ್ರದ್ದು ಅಂಗಡಿಗಳು ಖಾಲಿ ಐತೆ. ಫಸ್ಟ್ ಏನ್ ಎಷ್ಟು ತಿಂಗಳು ಹೊಡಿತೀವಿ ಎಲ್ಲ ಅಡ್ವಾನ್ಸ್ ಮಾಡಿ ಆಮೇಲೆ ಕೊಡಿ. ದಯಮಾಡಿ ತಪ್ಪು ತಿಳ್ಕೊಬಾರ್ದು ಯಾರು, ದಯವಿಟ್ಟು ತಪ್ಪು ತಿಳ್ಕೊಬಾರ್ದು.
ಏ, ನೀನು ಬಿಲ್ಡಿಂಗ್ ಓನರ್ ಅಲ್ಲ.
ಸತ್ಯವಲ್ವಾ?
ಸಭೆಯಲ್ಲಿ ತಹಸೀಲ್ದಾರ್ ಪರಶುರಾಮ್ ಸತ್ತಿಗೇರಿ, ಪುರಸಭಾ ಮಾಜಿ ಅಧ್ಯಕ್ಷೆ ಕೋಕಿಲಾ ಅರುಣ್ ಸೇರಿದಂತೆ ತಾಲೂಕು ಮಟ್ಟದ ಹಲವು ಅಧಿಕಾರಿಗಳು ಹಾಜರಿದ್ದರು.